ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸರ್ಕಾರ ಒಂದ್ ರೀತಿ ಹೊಸ ವರ್ಷದಿಂದ ಜನರಿಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಮೇಲೆ ಶಾಕಿಂಗ್ ನ್ಯೂಸ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ವರ್ಷದ ಆರಂಭದಲ್ಲೇನೆ ಟಿಕೆಟ್ ಪ್ರೈಸ್ ಅನ್ನು ಜಾಸ್ತಿ ಮಾಡಿದ್ರು, ಅಂದ್ರೆ ಗೌರ್ಮೆಂಟ್ ಬಸ್ಸಿನ ಟಿಕೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ರು. ಅದಾದ್ಮೇಲೆ ಬಸ್ ಪಾಸ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ರು. ಸೊ ಈಗ BPL ration card ಗಳನ್ನ ಕ್ಯಾನ್ಸಲ್ ಮಾಡುವಂತಹ ಕೆಲಸ, ಅಂದ್ರೆ ರದ್ದು ಮಾಡುವಂತಹ ಕೆಲಸವನ್ನ ಮತ್ತೆ ಶುರು ಮಾಡ್ತಾ ಇದೆ. ಏನಕ್ಕೆ ಈ ಒಂದು ಕೆಲಸವನ್ನ ಮತ್ತೆ ಶುರು ಮಾಡ್ತಾ ಇದೆ? ಕೆಲವು ತಿಂಗಳ ಹಿಂದೆ ಸ್ಪಷ್ಟನೆಯನ್ನ ಕೊಟ್ಟಿದ್ರಲ್ಲ, ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಆಹಾರ ಸಚಿವರಾದಂತಹ KH Muniyappa ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಇನ್ ಮುಂದೆ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡೋದಿಲ್ಲ, ಯಾರೋ ಒಬ್ಬರದು ಕೂಡ ಇಲ್ಲಿ ration card ಬಂದ್ ಮಾಡೋದಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ರಲ್ಲ. ಈಗ ಮತ್ತೆ ಏನಕ್ಕೆ ಶುರು ಮಾಡ್ತಾ ಇದಾರೆ ಅಂತ ಎಲ್ಲರಿಗೂ ಕೂಡ ಕಾಮನ್ ಆಗಿ ಒಂದು ಡೌಟ್ ಬಂದೇ ಬರುತ್ತೆ. ಸೊ ಇದಕ್ಕೆ ಉತ್ತರ ಏನು ಅಂದ್ರೆ, ಆಗ ಹೇಳಿದ್ದು ತಾತ್ಕಾಲಿಕವಾಗಿ ನಿಲ್ಸಿದ್ದೀವಿ, ಅಂದ್ರೆ ಟೆಂಪರವರಿಗೆ ನಾವು ನಿಲ್ಸಿದ್ದೀವಿ, ಇದನ್ನ ನಾವು ಮುಂದೆ ಮಾಡೋದೇ ಇಲ್ಲ ಅಂತ ಏನು ಹೇಳಿಲ್ವಲ್ಲ. ಸೊ ಅದೇ ಒಂದು ಕಾರಣಕ್ಕೆ ಈಗ ಈ ಒಂದು ಕೆಲಸವನ್ನ ಮತ್ತೆ ಶುರು ಮಾಡಿದ್ದಾರೆ. ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa ಅವರು ಸಿಎಂ ಸಿದ್ದರಾಮಯ್ಯ ಅವರ ಹತ್ರ ಮನವಿ ಕೂಡ ಮಾಡಿದ್ರು, ಅಂದ್ರೆ ಒಂದು ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ರು. ನಿನ್ನೆ ಒಂದು ಮೀಟಿಂಗ್ ಕೂಡ ನಡೀತು. ಅಲ್ಲಿ ಏನೇನ್ ನಡೀತು, KH Muniyappa ಅವರು ಏನ್ ಹೇಳಿದ್ರು, ಮತ್ತೆ ಸಿಎಂ ಆದಂತಹ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ರು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಮತ್ತೆ ration card cancel ಮಾಡುವಂತಹ, ಅಂದ್ರೆ ರದ್ದು ಮಾಡುವಂತಹ ಕೆಲಸವನ್ನ ಶುರು ಮಾಡಿದೆ ahara elakhe. ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದೇ ರೀತಿ ಮಾಹಿತಿಗಳನ್ನ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಿನ್ನೆ ಅಂದ್ರೆ ಗುರುವಾರ ಸಿಎಂ ಸಿದ್ದರಾಮಯ್ಯ ಅವರ ಗೃಹ ಕಚೇರಿಯಲ್ಲಿ ಒಂದು ಪ್ರಗತಿ ಪರಿಶೀಲನಾ ಸಭೆ ನಡೀತು. ಆ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಯಾರ್ಯಾರಿದ್ರು ಅಂದ್ರೆ ಆಹಾರ ಸಚಿವರಾದಂತಹ KH Muniyappa ಅವರು, ಹಾಗೇನೆ ಕಾನೂನು ಮಾಪನಶಾಸ್ತ್ರ ಇಲಾಖೆಯ ಅಧಿಕಾರಿಗಳು ಇದ್ರು. ಸೊ ಆ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇಲ್ಲಿ KH Muniyappa ಅವರಿಗೆ ಈ ಒಂದು ಆದೇಶವನ್ನ ನೀಡಿದ್ದಾರೆ. ಅಂದ್ರೆ ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡಬೇಕು, ಆದ್ರೆ ಅರ್ಹರು ಯಾರಿದ್ದಾರೆ ಅವರ ಒಂದು ಕಾರ್ಡ್ ಕೂಡ ಇಲ್ಲಿ ರದ್ದು ಆಗ್ಬಾರ್ದು ಅನ್ನುವಂತಹ ಆದೇಶವನ್ನ ಕೊಟ್ಟಿದ್ದಾರೆ. ಇಲ್ಲಿ KH Muniyappa ಅವರು ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡ್ರು ಸಿಎಂ ಸಿದ್ದರಾಮಯ್ಯ ಅವರ ಹತ್ರ. ಏನ್ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡ್ರು ಅಂದ್ರೆ, ನಾವು ಈಗಾಗಲೇ 4000 ಗವರ್ನಮೆಂಟ್ ಎಂಪ್ಲಾಯೀಸ್ ಹತ್ರ BPL card ಇದ್ದಿದಂತನ್ನ ನಾವು ಕ್ಯಾನ್ಸಲ್ ಮಾಡಿದೀವಿ, ಅಂದ್ರೆ ರದ್ದು ಮಾಡಿದ್ದೀವಿ. ಇದರ ಜೊತೆ ಇನ್ನು ಸಾಕಷ್ಟು ಅನರ್ಹ BPL ಕಾರ್ಡ್ಗಳು ಇದಾವೆ. ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡುವಂತವ್ರು, ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದಿಂದ ಏನು ಮಾನದಂಡ ಇದೆಯಲ್ಲ, ಆ ಮಾನದಂಡಕ್ಕೆ ಒಳಗಾಗದಂತಹ ಎಷ್ಟೋ ಅನರ್ಹ BPL ಕಾರ್ಡ್ಗಳು ಇದಾವೆ. ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರ ಹತ್ರ, ಮತ್ತೆ ಆದಾಯ ಜಾಸ್ತಿ ಇರುವವರು, ಸೊ ಹಾಗೇನೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ಸ್ ಅನ್ನ ಮೀರಿ BPL card ಅನ್ನ ಹೊಂದಿರುವಂತಹ ಕುಟುಂಬಗಳು ಇದಾವೆ. ಸೊ ಇವು ನಮ್ಮ ಇಲಾಖೆಯ ಗಮನಕ್ಕೆ ಬಂದಿದೆ. ಅವುಗಳನ್ನ ರದ್ದು ಮಾಡೋದಕ್ಕೆ ಹೋದಾಗ, ಅಂದ್ರೆ ಕಳೆದ ಬಾರಿ ಏನು ರದ್ದು ಮಾಡೋದಕ್ಕೆ ಹೋದ್ರಲ್ಲ, ಸೊ ಆಗ ಅವರು ಹೇಳ್ತಿದ್ದಾರೆ, ಅವುಗಳನ್ನ ರದ್ದು ಮಾಡೋಕೆ ಹೋದಾಗ ವಿರೋಧ ಪಕ್ಷದವರು ವಿವಾದ ಮಾಡಿದ್ರು, ರಾಜಕೀಯಕ್ಕಾಗಿ ಅದನ್ನ ಬಳಸ್ಕೊಂಡ್ರು. ಆದ್ರಿಂದ ತಾತ್ಕಾಲಿಕವಾಗಿ ಅದನ್ನ ನಾವು ಸ್ಟಾಪ್ ಮಾಡಿದ್ವಿ. ಅಂದ್ರೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡೋದನ್ನ ಪರಿಶೀಲನೆ ಮಾಡಿ ರದ್ದು ಮಾಡೋದನ್ನ ಕ್ಯಾನ್ಸಲ್ ಮಾಡಿದ್ವಿ. ನೀವು ಈಗ ಮತ್ತೆ ಅನುಮತಿಯನ್ನ ಕೊಟ್ರೆ ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡುವಂತಹ ಕೆಲಸವನ್ನ ಮತ್ತೆ ಶುರು ಮಾಡ್ತೀವಿ ಅನ್ನುವಂತಹ ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದ್ರು. ಸೊ ಈ ಒಂದು ಮನವಿಗೆ ಸಿಎಂ ಸಿದ್ದರಾಮಯ್ಯ ಅವರು ಒಪ್ಪಿಗೆಯನ್ನ ಕೊಟ್ರು. ಆದ್ರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮೊದಲಿನ ಹಾಗೆ ಮಾಡೋ ಹಾಗಿಲ್ಲ. ಅಂದ್ರೆ ಮೊದಲು ಯಾವ ರೀತಿ ಮಾಡಿದ್ರು ಅಂದ್ರೆ ಇಲ್ಲಿ ನೋಟಿಸ್ ಕೊಡ್ತಾ ಇರ್ಲಿಲ್ಲ, ಸೊ ಅವ್ರಿಗೆ ತಿಳಿಸ್ತಾ ಇರ್ಲಿಲ್ಲ, ಅವ್ರಿಗೆ ಅವಕಾಶವನ್ನ ಕೊಡ್ತಾ ಇರ್ಲಿಲ್ಲ, ಅವರೇ ಸ್ವತಃವಾಗಿ ಹಿಂತಿರುಗಿ ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಡೋದಕ್ಕೆ ಈ ರೀತಿಯಾಗಿ ಏನು ಕೂಡ ಮಾಡ್ತಾ ಇರ್ಲಿಲ್ಲ. ಡೈರೆಕ್ಟ್ ಆಗಿ ರೇಷನ್ ಕಾರ್ಡ್ಗಳನ್ನ ಅಂದ್ರೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ರು. ಡೈರೆಕ್ಟ್ ಆಗಿ ಅವ್ರಿಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ, ಆ ರೀತಿಯಾಗಿ ಮಾಡ್ತಾ ಇದ್ರು. ಸೊ ಆದ್ರೆ ಈ ಬಾರಿ ಆ ರೀತಿಯಾಗಿ ಮಾಡಬೇಡಿ. ಸೊ ಇದಕ್ಕೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕೆ. ಅದು ಯಾವ ರೀತಿ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂದ್ರೆ, ಮೊದಲು ಅನರ್ಹರು ಯಾರು BPL card ಅನ್ನ ಪಡ್ಕೊಂಡಿದ್ದಾರೆ, ಅವ್ರ ಹತ್ರ BPL card ಇದ್ರೆ ಅವ್ರಿಗೆ ಮೊದಲು ಅವಕಾಶವನ್ನ ಕೊಡ್ಬೇಕು. ಸ್ವತಃ ಅವರೇ ಹಿಂತಿರುಗಿಸಿ ಕೊಡೋದಕ್ಕೆ ಸ್ವತಃವಾಗಿ ಅವರಿಗೆ ಅವಕಾಶವನ್ನ ಕೊಡ್ಬೇಕು. ಆಗ್ಲೂ ಏನಾದ್ರೂ ಅವರು ಒಂದ್ ವೇಳೆ ಸ್ವತಃ ಅವರೇ ಬಂದು BPL ration card ಗಳನ್ನ ಅವರು ಹಿಂದಿರುಗಿಸಿ ಕೊಡ್ಲಿಲ್ಲ ಅಂತಂದ್ರೆ ಆಗ ಅವರಿಗೆ ನೋಟಿಸ್ ಅನ್ನ ಕೊಡ್ಬೇಕಾಗುತ್ತೆ. ಮೊದಲು ಅವ್ರಿಗೆ ಅವಕಾಶವನ್ನ ಕೊಡ್ಬೇಕು ಅವರೇ ಸ್ವತಃ ಸಬ್ಮಿಟ್ ಮಾಡೋದಕ್ಕೆ, ಅಂದ್ರೆ ವಾಪಸ್ ಕೊಡೋದಕ್ಕೆ ರೇಷನ್ ಕಾರ್ಡ್ ಅನ್ನ. ಸೊ ಆದ್ರೂ ಒಂದ್ ವೇಳೆ ಏನಾದ್ರೂ ಅವರು ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಪ್ರೋಸೆಸ್ ಏನು ಅಂದ್ರೆ ಅವ್ರಿಗೆ ನೋಟಿಸ್ ಅನ್ನ ಕೊಡ್ಬೇಕು. ಅನರ್ಹ BPL card ಗಳನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇದೀವಿ ಅನ್ನುವಂತಹ ಒಂದು ನೋಟಿಸ್ ಅನ್ನ ಕೊಡ್ಬೇಕು. ಸೊ ನೋಟಿಸ್ ಅನ್ನ ಕೊಟ್ಟ ಮೇಲೆ ಅಂತವರ ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ಬೇಕು. ಸೊ ಈ ರೀತಿಯಾಗಿರುವಂತಹ ಪ್ರೋಸೆಸ್ ಮಾಡ್ಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಆಹಾರ ಇಲಾಖೆಗೆ ತಿಳಿಸಿದ್ದಾರೆ. ಸೊ ಈ ಪ್ರೋಸೆಸ್ ಏನ್ ತಿಳಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು, ಈ ಒಂದು ಪ್ರೋಸೆಸ್ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಮೊದಲು ಹೇಗ್ ಮಾಡ್ತಾ ಇದ್ರು ಅಂದ್ರೆ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಮಾಡ್ತಾ ಇದ್ರು, ಅವ್ರಿಗೆ ಗೊತ್ತಾಗಿರೋದಿಲ್ಲ ಅವ್ರ ration card cancel ಆಗಿರುವಂತದ್ದು. ಸೊ ಆ ರೀತಿಯಾಗಿ ಹಿಂದೆ ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ರು. ಇವಾಗ ಸಿಎಂ ಸಿದ್ದರಾಮಯ್ಯ ಅವರು ಏನು ಸೂಚನೆಯನ್ನ ಕೊಟ್ಟಿದ್ದಾರೆ ಆ ರೀತಿಯಾಗಿ ಮಾಡಿದ್ರೆ ತುಂಬಾ ಒಳ್ಳೇದು. ಒಂದ್ ವೇಳೆ ಅವರು ಅರ್ಹರಾಗಿದ್ರೆ ಅಥವಾ ಬಡವರಾಗಿದ್ರೆ, ಇಲ್ಲ ನಾವು ಅರ್ಹರಿದ್ದೀವಿ ಅಥವಾ ನಾವು ಬಡವರಿದ್ದೀವಿ, ನಾವು BPL ration card ಗಳನ್ನ ಪಡೆಯೋದಕ್ಕೆ ಅಂದ್ರೆ ನಮ್ಮ ಹತ್ರ ಇರೋದಕ್ಕೆ ಅರ್ಹತೆ ಇದೆ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಓಕೆನಾ, ಇದರಿಂದ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ಇದರ ಜೊತೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮತ್ತೊಂದು ಸೂಚನೆಯನ್ನ ಖಡಕ್ ಆಗಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಳೆದ ಬಾರಿ ಯಾರು ಅರ್ಹರಿದ್ರು, ಯಾರು ಬಡವರಿದ್ರು ಅಂತವರ BPL ration card ಕೂಡ ಕ್ಯಾನ್ಸಲ್ ಆಗಿತ್ತು. ಇದರಿಂದ ಸರ್ಕಾರದ ಮೇಲೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಕೋಪ ಮಾಡ್ಕೊಂಡ್ರು. ಸೊ ಅದರ ಜೊತೆಯಲ್ಲಿ ಸರ್ಕಾರಕ್ಕೂ ಕೂಡ ಇದು ಒಂದು ತಲೆನೋವಾಯ್ತು. ಸೊ ಹಾಗಾಗಿ ಇದು ಮತ್ತೆ ರಿಪೀಟ್ ಆಗ್ಬಾರ್ದು ಅನ್ನುವಂತಹ ಒಂದು ಉದ್ದೇಶದಿಂದ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಈಗ ಏನು ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ ಇಲ್ಲಿ ಅನರ್ಹರ BPL card ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ. ಇದರ ಜೊತೆಯಲ್ಲಿ ಇನ್ನೊಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ.
ಯಾರ ಒಬ್ಬರದ್ದು ಅರ್ಹರ BPL card ಅಂದ್ರೆ ಯಾರು BPL card ಅನ್ನ ಪಡೆಯೋದಕ್ಕೆ ಅರ್ಹರಿರ್ತಾರೆ ಅಂತವರ ration card ಒಂದು ಕೂಡ ಕ್ಯಾನ್ಸಲ್ ಆಗಬಾರ್ದು, ಆ ರೀತಿಯಾಗಿ ನೀವು ನೋಡ್ಕೋಬೇಕು ಅನ್ನುವಂತಹ ಒಂದು ಖಡಕ್ ಸೂಚನೆಯನ್ನ ಆಹಾರ ಇಲಾಖೆಗೆ ತಿಳಿಸಿದ್ದಾರೆ. ಆಮೇಲೆ ಪ್ರತಿ ಬಾರಿ ration card ಪರಿಷ್ಕರಣೆ ಅಂದ್ರೆ ಇಲ್ಲಿ ಅನರ್ಹರ BPL card ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಶುರು ಮಾಡಿದಾಗ ತುಂಬಾ ಜನರು ಯಾರು ಬಡವರಿರ್ತಾರೆ ಅಥವಾ BPL card ಇರೋದಕ್ಕೆ ಅರ್ಹರಿರ್ತಾರೆ ಅವರು ಕೂಡ ಭಯ ಪಡ್ತಾರೆ, ನಮ್ಮ ಒಂದು ration card ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ರೆ ಏನು ಅಂತ. ಸೊ ಯಾರು ಕೂಡ ಭಯ ಪಡಬೇಡಿ, ನೀವು ನಿಜವಾಗ್ಲೂ ಅರ್ಹರಿದ್ರೆ, ನೀವು ಬಡವರಾಗಿದ್ರೆ ನಿಮ್ಮ ಹತ್ರ BPL card ಇದ್ದೇ ಇರುತ್ತೆ, ಯಾವುದೇ ರೀತಿಯಾದಂತಹ ಟೆನ್ಷನ್ ಬೇಡ. ಆದ್ರೆ ಇಲ್ಲಿ ಒಂದು ಅನುಮಾನ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ ಈ ಒಂದು ಡೇಟಾ ನೀವು ಕೇಳಿದ್ಮೇಲೆ. ಅಂದ್ರೆ ನಮ್ಮ karnataka ದಲ್ಲಿ ಇಷ್ಟೊಂದು ಜನ ಬಡವರಿದ್ದಾರಾ, ಇಷ್ಟೊಂದು BPL card ಇದೆಯಾ ಅಂತ ನಿಮ್ಗೂ ಕೂಡ ಒಂದು ಅನುಮಾನ ಬರುತ್ತೆ. ಸೊ ಯಾಕೆ ಅಂದ್ರೆ ನಮ್ಮ karnataka ದಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಟೋಟಲ್ ಆಗಿ ರೇಷನ್ ಕಾರ್ಡ್ಗಳು ಇದಾವೆ ಅಂತ ನೋಡೋದಾದ್ರೆ 1 ಕೋಟಿ 53 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಇದಾವೆ. ಸೊ ಇದರಲ್ಲಿ 5.30 ಕೋಟಿ ಅಂದ್ರೆ 5 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇದ್ದಾರೆ. ಈ ಒಂದು ration card ಹೋಲ್ಡರ್ಸ್ ಅಲ್ಲಿ 5 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇದ್ದಾರೆ. ಇದರಲ್ಲಿ BPL ration card ಹೊಂದಿರುವಂತ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ, ಅಂದ್ರೆ BPL ration card ಎಷ್ಟು ಇದೆ ಅಂತ ನೋಡೋದಾದ್ರೆ, ಒಟ್ಟಾರೆಯಾಗಿ karnataka ದಲ್ಲಿ ಇರುವಂತದ್ದು 1.53 ಕೋಟಿ ಅಂದ್ರೆ 1 ಕೋಟಿ 53 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಇದಾವೆ. ಅದರಲ್ಲಿ BPL card ಎಷ್ಟಿದೆ ಅಂತ ನೋಡೋದಾದ್ರೆ 1.27 ಕೋಟಿ ಅಂದ್ರೆ 1 ಕೋಟಿ 27 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳು ಇದಾವೆ. ಇದು ration card ಏನಿದೆ ಸೊ ಅದರಲ್ಲಿ ಟೋಟಲ್ ಆಗಿ APL ಆಗಿರ್ಬೋದು, BPL ಆಗಿರ್ಬೋದು ಅಥವಾ ಅಂತ್ಯೋದಯ ಆಗಿರ್ಬೋದು, ಈ ಮೂರು ಸೇರಿ 1.53 ಕೋಟಿ ಅಂದ್ರೆ 1 ಕೋಟಿ 53 ಲಕ್ಷದಿಂದ ಹೆಚ್ಚಿನ BPL card ಇದ್ದಾವೆ. ಇದರಲ್ಲಿ 85% ಗಿಂತ ಹೆಚ್ಚಿನ ಜನರು BPL card ಅನ್ನ ಪಡ್ಕೊಂಡಿದ್ದಾರೆ. ಸೊ ಇದು ಸರ್ಕಾರಕ್ಕೂ ಅನುಮಾನ ಬರುತ್ತೆ, ಸಾಮಾನ್ಯವಾಗಿ ಜನರಿಗೂ ಕೂಡ ಅನುಮಾನ ಬರುತ್ತೆ, ಇಷ್ಟೊಂದು ಜನ ಬಡವರಿದ್ದಾರಾ ಅಥವಾ ಇಷ್ಟೊಂದು ಜನ BPL card holders ಇದ್ದಾರಾ ಅನ್ನುವಂಥದ್ದು. ಇದು ಜನರಿಗೆ ಗೊತ್ತಿರುವಂತದ್ದೇ, ಏನ್ ಇದರಲ್ಲಿ ಏನ್ ಮುಚ್ಚುಬನ ಏನಿಲ್ಲ. ಸೊ ತುಂಬಾ ಜನ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು, ಲಂಚವನ್ನ ಕೊಟ್ಟು BPL card ಗಳನ್ನ ಪಡ್ಕೊಂಡಿದ್ದಾರೆ. ಸೊ ಇದು ಎಲ್ರಿಗೂ ಗೊತ್ತಿರುವಂತ ವಿಷಯನೇ, ಇದರಲ್ಲಿ ಏನ್ ಯಾವುದೇ ಮುಚ್ಚುಮರೆ ಇಲ್ಲ, ಇದು ಎಲ್ರಿಗೂ ಗೊತ್ತಿರುವಂತ ವಿಷಯನೇ, ಸರ್ಕಾರಕ್ಕೂ ಕೂಡ ಗೊತ್ತು. ಬಟ್ ಯಾವತ್ತ ಒಂದು ದಿನ ಕೆಲಸವನ್ನ ಮಾಡ್ಬೇಕಾಗಿತ್ತು, ಈಗ ಮಾಡೋದಕ್ಕೆ ಮುಂದಾಗ್ತಾ ಇದೆ, ಈಗ್ಲಾದ್ರೂ ಮಾಡ್ತಾ ಇದಾರೆ ಅಂತ ತುಂಬಾ ಜನ ಖುಷಿ ಪಡ್ತಾರೆ. ಸೊ ಈಗ ಇದು ಬೇಕಿತ್ತ, ಸರ್ಕಾರ ಬಂದ್ಮೇಲೆ ಇವ್ರು ಬಂದ್ಮೇಲೆ ಬರೀ ಇದೆ, ಸೊ ದುಡ್ಡನ್ನ ಉಳ್ಸೋದಕ್ಕೆ ಅಂತ ಕೆಲವರು ಮಾತಾಡ್ಕೊಳ್ತಾರೆ. ಬಟ್ ಇದು ಒಂದಲ್ಲ ಒಂದು ದಿನ ಆಗ್ಲೇಬೇಕಿತ್ತು, ಅದು ಈಗ ಆಗ್ತಾ ಇದೆ ಅಷ್ಟೇ. ಸೊ ಓಕೆ, ಈಗ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿರುವಂತೆ ಇಲ್ಲಿ ahara elakhe ಮತ್ತೆ ಶುರು ಮಾಡುತ್ತೆ ಅನರ್ಹರ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ. ಹಂತ ಹಂತವಾಗಿ ಈ ಒಂದು ration card cancel ಮಾಡುವಂತದ್ದು ನಿಮ್ಗೆ ಇಲ್ಲಿ ಶುರು ಮಾಡ್ತಾರೆ. ಅಂದ್ರೆ ನಿಮ್ಗೆ ಮೊದ್ಲು ಹೇಳ್ದಂಗೆ ಮೊದಲು ಅವ್ರಿಗೆ ಅವಕಾಶವನ್ನ ಕೊಡ್ತಾರೆ, ಅದಾದ್ಮೇಲೆ ನೋಟಿಸ್ ಅನ್ನ ಕೊಟ್ಟು ಕ್ಯಾನ್ಸಲ್ ಮಾಡ್ತಾರೆ, ಹಂತ ಹಂತವಾಗಿ ಕ್ಯಾನ್ಸಲ್ ಮಾಡ್ತಾರೆ. ಸೊ ಅನರ್ಹರ BPL card cancel ಆಗೋದು ಇನ್ನು ಮುಂದೆ ಖಚಿತ ಅಂತಾನೆ ಹೇಳ್ಬೋದು, ಖಂಡಿತ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.